ಹಾಯ್, ಎಲ್ಲರಿಗೂ ನಮಸ್ಕಾರ. ಕೃಷಿ ಜೊತೆ ವಿರುಪಾಕ್ಷಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ನಾನಿವತ್ತು ಆ, ಕೃಷಿಗೆ ಸಂಬಂಧಿಸಿದಂತೆ ವಿಷಯ ಕುರಿತಂತೆ ಮಾತಾಡೋದು ಬರ್ತಾ ಇಲ್ಲ. ಕೃಷಿ ಅಂದ್ರೆ ರೈತರು ಆ, ಆಗಿರ್ಬೋದು, ರೈತರ ಮಕ್ಕಳಾಗಿರ್ಬೋದು, ಅಥವಾ ಯಾರಾದರೂ ಎಂಪ್ಲಾಯೀಸ್ಗಳಾಗಿರ್ಬೋದು, ಅಥವಾ ಇಲಾಖೆಗಳ ಸಬ್ಸಿಡಿಗಳನ್ನು ಪಡ್ಕೊಳ್ಳೋದಕ್ಕೆ ಆಗಿರ್ತಕ್ಕಂಥವ್ರಾಗಿರ್ಬೋದು. ಈ ಒಂದು ವಿಡಿಯೋನ ಬಹಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡ್ರಿ ಅಂತ ಫಸ್ಟ್ ಬಯಸ್ತೀನಿ. ಅದೇ ರೀತಿ ಕೃಷಿ ಜೊತೆ ವಿರೂಪಾಕ್ಷ ಯೂಟ್ಯೂಬ್ ಚಾನೆಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ರಿ ಅಂತೇಳಿ ನಾನು ಮಾತನ್ನು ಹೇಳ್ತೀನಿ.
ಎಲ್ರಿಗೂ ನಾಡ ಕಚೇರಿಗೆ ಆತ್ಮೀಯವಾದ ಸ್ವಾಗತ. ಜಾತಿ ಆದಾಯ ಪ್ರಮಾಣ ಪತ್ರ ಜಾತಿ ಆದಾಯ ಪ್ರಮಾಣ ಪತ್ರ ಮಾಡಿಸ್ಬೇಕಾದ್ರೆ ಬೇಕಾದ ದಾಖಲಾತಿಗಳು ಈ ಕೆಳಕಂಡಂತೆ ರೀತಿಯಲ್ಲಿ ಇವೆ. ಒಂದನೇದು ಅರ್ಜಿದಾರರ ಆಧಾರ್ ಕಾರ್ಡ್. ಎರಡನೇ ದಾಖಲಾತಿ ಹತ್ತನೇ ತರಗತಿಯ ಟಿ ಸಿ ಅಥವಾ ಅಂಕಪಟ್ಟಿ ಅಥವಾ ಶಾಲಾ ದೃಢೀಕರಣ. ಮೂರನೇ ದಾಖಲಾತಿ ತಂದೆ ತಾಯಿ ಆಧಾರ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿ, ಈ ಇಬ್ಬರಲ್ಲಿ ಒಬ್ಬರದಾದರೂ ಕೂಡ ಇರಬೇಕು. ನಾಲ್ಕನೇ ದಾಖಲಾತಿ ಪಡಿತರ ಚೀಟಿ ಅಥವಾ ರೇಷನ್ ಕಾರ್ಡ್. ಐದನೇ ದಾಖಲಾತಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಎಲ್ಲ ಇಲ್ಲಿವರೆಗೂ ಏನು ದಾಖಲಾತಿಗಳನ್ನು ಹೇಳಿದೆ, ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ತಾವು ತಮ್ಮ ಹತ್ತಿರದ ನಾಡ ಕಚೇರಿ ಅಥವಾ ಹೊರಗಡೆ ಸಿ ಎಸ್ ಸಿ ಸೆಂಟರ್ಗಳಿಗೆ ಅಲ್ಲಿ ಹೋಗಿ ತಾವು ಈ ಎಲ್ಲ ದಾಖಲಾತಿಗಳನ್ನು ನೀಡಿ ಒಂದು ಜಾತಿ ಆದಾಯ ಪ್ರಮಾಣ ಪತ್ರವನ್ನು ತಗೋಬೋದು. ಜಾತಿ ಆದಾಯ ಪ್ರಮಾಣ ಪತ್ರ ಪ್ರತಿಯೊಂದು ಅಂದರೆ ಶಾಲೆಗೆ ಅಡ್ಮಿಷನ್ ಮಾಡಿಸೋದ್ರಿಂದ ಹಿಡಿದು ಮತ್ತು ಹೈಯರ್ ಎಜುಕೇಷನ್ಗೆ ಹೋಗೋದ್ರಿಂದ ಹಿಡಿದು ಮತ್ತು ವಿವಿಧ ಇಲಾಖೆಗಳ ಯೋಜನೆಗಳ ಕುರಿತಂತೆ ಹಿಡಿದು ಅದಕ್ಕೆಲ್ಲ ಎಲ್ಪ್ ಆಗೋದ್ರಿಂದ ಈ ಒಂದು ದಾಖಲಾತಿಗಳನ್ನು ಇಷ್ಟು ದಾಖಲಾತಿ ರೆಡಿ ಮಾಡ್ಕೊಂಡೋಗಿ ನಿಮ್ಮ ಹತ್ತಿರದ ನಾಡ ಕಚೇರಿಗಳಲ್ಲಿ ಸಲ್ಲಿಸಿದರೆ, ಇದ್ರ ಜೊತೆ ಒಂದು ಅರ್ಜಿ ಫಾರ್ಮನ್ನ ಹಚ್ಚಿ ನೀವು ಇದನ್ನು ಅಲ್ಲಿ ನಾಡ ಕಚೇರಿಯಲ್ಲಿ ಕೊಡಬೇಕು. ಅದೇ ರೀತಿ ಇನ್ನೊಂದು ದಾಖಲಾತಿ ಕುರಿತಂತೆ ನಾನು ಮಾಹಿತಿ ನೀಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದು ಹೇಳಿದ್ರೆ ವಾಸಸ್ಥಳ ಪ್ರಮಾಣ ಪತ್ರ. ಈ ಒಂದು ಪ್ರಮಾಣ ಪತ್ರ ಬೇಕಾದಂಥ ದಾಖಲಾತಿಗಳು ಈ ಕೆಳಕಂಡಂಥ ರೀತಿಯಲ್ಲಿ ಇರ್ತವೆ. ಒಂದನೇದ್ದು ಅರ್ಜಿದಾರರ ಆಧಾರ್ ಕಾರ್ಡ್ ಮತ್ತು ಮತದಾರರ ಗುರುತಿನ ಚೀಟಿ, ಈ ಎರಡು ದಾಖಲಾತಿಗಳು ಇರಬೇಕು. ಎರಡನೇ ದಾಖಲಾತಿ ಪಡಿತರ ಚೀಟಿ ಅಥವಾ ರೇಷನ್ ಕಾರ್ಡ್ ಅಂತ ಕರಿತೀವಿ, ಅದಿರಬೇಕು. ಅದೇ ರೀತಿ ಮೂರನೇ ದಾಖಲಾತಿ ತಂದೆ ತಾಯಿಯ ಆಧಾರ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿ, ಇದು ಕೂಡ ಇರಬೇಕು. ವಾಸಸ್ಥಳ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಈ ಮೂರು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕು.
ಅದೇ ಥರ ಇನ್ನೊಂದು ದಾಖಲಾತಿ ಅದು ಯಾವುದು ಅಂತಂದು ಹೇಳಿದರೆ ವಂಶಾವಳಿ ಅಂತ ಕರಿತೀವಿ. ವಂಶಾವಳಿ ಇದನ್ನು ಕೂಡ ನಿಮ್ಮ ಎಲ್ಲ ದಾಖಲಾತಿಗಳಿಗೆ ಬೇಕಾಗಿರುತ್ತೆ. ಅದಕ್ಕೆ ಆ ದಾಖಲಾತಿಯನ್ನು ಬೇಕಾದ ದಾಖಲಾತಿಗಳು ಯಾವುವು ಅಂತಂದೇಳಿ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ವಂಶಾವಳಿ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಬೇಕಾದ ದಾಖಲಾತಿ ಅರ್ಜಿದಾರರ ಆಧಾರ್ ಕಾರ್ಡು ಜೊತೆಗೆ ಮತದಾರರ ಗುರುತಿನ ಚೀಟಿ, ಇದು ಎರಡರಲ್ಲಿ ಒಂದು ಬೇಕು. ವಂಶಾವಳಿ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಎರಡನೇ ದಾಖಲಾತಿ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಇದು ಕಂಪಲ್ಸರಿ. ಎಲ್ಲ ಆಧಾರ್ ಕಾರ್ಡು ನಿಮ್ಮ ಸ ಎಲ್ಲರೂ ಬೇಕು. ಅದೇ ರೀತಿ ಮೂರನೇ ದಾಖಲಾತಿ ಇ ಸ್ಟಾಂಪ್, ಅಂದರೆ ಛಾಪಾ ಕಾಗದ ಅಂತ ಕರಿತೀವಿ. ಇದು ನೂರು ರೂಪಾಯಿದು ಛಾಪಾ ಕಾಗದ ತೆಗೆಸ್ಬೇಕು. ಇದನ್ನು ತೆಗೆಸಿ ನೀವು ನೋಟ್ರಿ ಮಾಡಿಸ್ಬೇಕು. ಇದಕ್ಕೆ ಟೈಪ್ ಮಾಡಿ ನೋಟ್ರಿ ಮಾಡಿಸ್ಬೇಕು. ವಂಶಾವಳಿ ಪ್ರಮಾಣ ಪತ್ರ ಮಾಡಿಸ್ ಈ ಮೂರು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕು. ಇಲ್ಲಿ ತನಕ ನಾನು ಬೇಕಾದಂಥ ದಾಖಲಾತಿ ಕುರಿತಂತೆ ಈಗೇನು ಆ ಜಾತಿ ಆದಾಯ ಪ್ರಮಾಣಪತ್ರ ಮಾಡಿಸೋದಕ್ಕೆ ಬೇಕಾದ ದಾಖಲಾತಿಗಳು ಮತ್ತು ವಾಸಸ್ಥಳ ಮಾಡಿಸೋದಕ್ಕೆ ಬೇಕಾದ ದಾಖಲಾತಿಗಳು, ಅದೇ ರೀತಿ ವಂಶಾವಳಿ ಮಾಡಿಸಲಿಕ್ಕೆ ಬೇಕಾದ ದಾಖಲಾತಿಗಳನ್ನು ಎಲ್ಲವನ್ನು ಹೇಳಿದೆ. ಈ ಎಲ್ಲ ದಾಖಲಾತಿಗಳನ್ನು ತಾವು ಜೆರಾಕ್ಸನ್ನು ಮಾಡ್ಕೊಂಡು ನಿಮ್ಮ ಹತ್ತಿರದ ನಾಡ ಕಚೇರಿಗಳಿಗೆ ಅಥವಾ ಸಿ ಎಸ್ ಸಿ ಸೆಂಟ್ರ್ಗಳಿಗೆ ಹೋಗಿ ಈ ಒಂದು ಅರ್ಜಿಯನ್ನು ಹಾಕಬೇಕು. ಹಾಕಿದಾಗ ನಿಮಗೆ ಏಳರಿಂದ ಹದಿನೈದು ದಿನ ಟೈಮ್ ತೊಗೊತೈತಿ ಇದು. ನಿಮಗೆ ಈ ಎಲ್ಲ ದಾಖಲಾತಿಗಳು ನಿಮ್ಮ ಕೈ ಸೇರ್ತವೆ. ನಂತರದಲ್ಲಿ ತಾವು ತಮ್ಮ ಯೋಜನೆಗಳಿಗೆ ಇವು ಸಲ್ಲಿಸ್ಬೋದು. ಅದೇ ರೀತಿ ಇಂಥ ಇನ್ಫಾರ್ಮೇಷನ್ಗಳಿಗಾಗಿ ಕೃಷಿ ಜೊತೆ ವಿರೂಪಾಕ್ಷಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಬಟನ್ನ ಒತ್ತಿರಿ ಅಂತ ಹೇಳ್ತಾ, ನನ್ನ ಇದೇ ರೀತಿ ಸಪೋರ್ಟ್ ಮಾಡಿರಿ, ಬೆಳೆಸ್ರಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.